Hello everyone, welcome to Shilpa vlogs. ಎಲ್ಲರಿಗೂ Shilpa vlogsಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಇವತ್ತು ನಾವು ನಿಮಗೆ ತುಂಬ ಈಸಿಯಾಗುವಂಥ, ನೀವು ಗೋಬಿ ತಿಂದೇ ಇರ್ತೀರ, ಆಲೂಗೆಡ್ಡೆ ಗೋಬಿ ಮಂಚೂರಿಯನ್ ಯಾವತ್ತಾದ್ರು ತಿಂದಿದ್ದೀರಾ? ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇದು ತುಂಬಾ ಸಿಂಪಲ್ ಕೂಡ ಹೌದು. ಮೊದಲಿಗೆ 4ರಿಂದ 5 ಆಲೂಗೆಡ್ಡೆಯನ್ನು ತಗೋಬೇಕು. ಅದು ಸಿಪ್ಪೆ ಒರೆದು ಚೆನ್ನಾಗಿ ತುರ್ಕೋಬೇಕು. ಇನ್ನು ಆಲೂಗೆಡ್ಡೆ ಅದ್ರ ಜೊತೆಗೆ ಚೆನ್ನಾಗಿ ತುರ್ಕೊಂಡಾದಮೇಲೆ ಅದಕ್ಕೆ ಕಾರ್ನ್ಫ್ಲೋರ್, ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನು ಹಾಗೆ ಸೋಂಕಾಳು, ಗರಂ ಮಸಾಲ, ಕಡಲೆ ಹಿಟ್ಟು ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಯಾವುದೇ ನೀರು ಹಾಕಬಾರ್ದು, ಯಾಕಂದರೆ ಆಲೂಗೆಡ್ಡೆ ಚೆನ್ನಾಗಿ ತುರ್ಕೊಂಡಿದ್ದೀವಲ್ಲ, ಅದಕ್ಕೆ ಅದೇ ನೀರು ಬಿಡುತ್ತೆ. ಸೊ ಇದನ್ನೆಲ್ಲ ಕಡಲೆ ಹಿಟ್ಟು, ಕಾರ್ನ್ಫ್ಲೋರು, ಅಚ್ಕಾರದ ಪುಡಿ, ಗರಂ ಮಸಾಲ, ಸೋಂಕಾಳು, ಇಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನೆಲ್ಲ ಹಾಕಿ ನಾವು ಚೆನ್ನಾಗಿ ಒಂದು ಅದಕ್ಕೆ ಕಲಿಸ್ಕೋಬೇಕು. ಅದು ನೀರು ಬಿಡುತ್ತೆ ಆಲೂಗೆಡ್ಡೆ. ಸೊ ಚೆನ್ನಾಗಿ ಕಲಸಿದಾದಮೇಲೆ ಒಂದು ಬಾಣಲೀಲಿ ಎಣ್ಣೆ ಬಿಸಿ ಮಾಡೋಕ್ಕಿಡಿ. ಎಣ್ಣೆ ಕಾದ ನಂತರ ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವು ಇದನ್ನು ಎಣ್ಣೆಗೆ ಹಾಕಬೇಕು. ಎಣ್ಣೆಗೆ ಹಾಕಿದ್ಮೇಲೆ ಇದು ಡ್ರೈ ಗೋಬಿ ಥರ ಆಗುತ್ತೆ. ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ಎಣ್ಣೆಲಿ ಬೇಯಿಸಿದ ನಂತರ ಅದು ಡ್ರೈ ಗೋಬಿ ಥರ ಆಗುತ್ತೆ. ನೆಕ್ಸ್ಟು ನಾವು ಡ್ರೈ ಗೋಬಿ ಒಂದು ಪ್ಲೇಟಲ್ಲಿ ಇಟ್ಕೋಬೇಕು. ಅದಾದ ನಂತರ ಒಂದು ಬಾಣಲೀಲಿ ಮತ್ತೆ ಸ್ವಲ್ಪ ಎಣ್ಣೆ ತೊಗೊಂಡು ಅದಕ್ಕೆ ಈರುಳ್ಳಿ ಹಾಗೆ ಕ್ಯಾಪ್ಸಿಕಮ್, ಈರುಳ್ಳಿ ಎರಡನ್ನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇನ್ನು ಅದಾದ ನಂತರ ನಾವು ಮ್ಯಾಗಿ ಮಸಾಲ ಕೂಡ ಆ್ಯಡ್ ಮಾಡಿದ್ದೀವಿ. ನೀವು ಇಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು. ಹಾಗೆ ಅಚ್ಕಾರದ ಪುಡಿ, ಗರಂ ಮಸಾಲ, ಸೋಯಾ ಸಾಸ್, ಹಾಗೆ ಟೊಮೊಟೊ ಕೆಚಪ್ ಇಷ್ಟನ್ನು ಹಾಕಿ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು, ಹಾಗೆ ಡ್ರೈ ಗೋಬಿ ಇತ್ತಲ್ಲ, ನಾವು ಫಸ್ಟೇ ಡ್ರೈ ಗೋಬಿ ಮಾಡಿಟ್ಟಿದ್ವಲ್ಲ, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದರೆ ಆಲೂಗೆಡ್ಡೆ ಗೋಬಿ ಮಂಚೂರಿಯನ್ ರೆಡಿ ಆಗುತ್ತೆ. ನೋಡಿದ್ರಲ್ಲ ಹೇಗಿದೆ ಅಂತ, ಟೇಸ್ಟು ಕೂಡ ತುಂಬಾ ಚೆನ್ನಾಗಿದೆ. ನಿಮಗೂ ಇಷ್ಟ ಆದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಲೈಕ್ ನೀಡಿ. Thank you.